ಇನ್ನು ಮುಂದೆ ಗಂಧದ ಮರ ಕಡಿದ್ರೆ ಕನಿಷ್ಠ 50,000 ದಂಡ, 5 ವರ್ಷ ಶಿಕ್ಷೆ, ಹೈಕೋರ್ಟ್ ಮಹತ್ವದ ಆದೇಶ. ಬಡವ ಮತ್ತು ಬಡಗಿ ಎಂಬ ಕಾರಣವನ್ನ ಪರಿಗಣಿಸಿ ಗಂಧದ ಮರವನ್ನ ಕಡಿದು ಕಳವಿಗೆ ಯತ್ನಿಸಿದ ಪ್ರಕರಣದಲ್ಲಿ ಆರೋಪಿಗೆ 10,000 ರೂಪಾಯಿ ದಂಡವನ್ನ ವಿಧಿಸಿದ್ದ ವಿಚಾರಣಾ ನ್ಯಾಯಾಲಯದ ಆದೇಶ ಒಪ್ಪದಂತಹ ಹೈಕೋರ್ಟ್ ದಂಡದ ಮೊತ್ತವನ್ನ 1 ಲಕ್ಷಕ್ಕೆ ಹೆಚ್ಚಿಸಿರುವುದರ ಜೊತೆಗೆ 5 ವರ್ಷ ಜೈಲು ಶಿಕ್ಷೆಯನ್ನ ಕಾಯಂಗೊಳಿಸಿದೆ. ಹೌದು, ಪ್ರಕರಣದ ಆರೋಪಿ ಮಂಡ್ಯ ಜಿಲ್ಲೆಯ ಬಲ್ಲೇನಹಳ್ಳಿ ಗ್ರಾಮದ ನಿವಾಸಿ ದೇವರಾಜಾಚಾರಿ ಎನ್ನುವವರಿಗೆ 5 ವರ್ಷ ಜೈಲು ಶಿಕ್ಷೆಯನ್ನ ವಿಧಿಸಿದ್ದಂತಹ ವಿಚಾರಣಾ ನ್ಯಾಯಾಲಯ 10,000 ರೂಪಾಯಿ ದಂಡವನ್ನ ವಿಧಿಸಿರುವುದನ್ನು ಆಕ್ಷೇಪಿಸಿ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಕ್ರಿಮಿನಲ್ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಮೇಲ್ಮನವಿಯ ವಿಚಾರಣೆಯನ್ನ ನಡೆಸಿದಂತಹ ನ್ಯಾಯಮೂರ್ತಿ ಶಿವಶಂಕರ್ ಅವರ ನ್ಯಾಯಪೀಠ ಗಂಧದ ಮರ ಕಳವು ಆರೋಪ ಮತ್ತು ಅಕ್ರಮವಾಗಿ ಸಂಗ್ರಹಿಸಿದ ಅಪರಾಧ ಮೊದಲ ಬಾರಿಗೆ ಸಾಬೀತಾದಲ್ಲಿ ಕೃತ್ಯವನ್ನ ಎಸಗಿದವರಿಗೆ 5 ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಹಾಗೆ 50,000ಕ್ಕಿಂತಲೂ ಕಡಿಮೆ ದಂಡವನ್ನ ವಿಧಿಸುವಂತಿಲ್ಲ ಅಂತ ಕರ್ನಾಟಕ ಅರಣ್ಯ ಸಂರಕ್ಷಣಾ ಕಾಯ್ದೆ 1963ರ ಸೆಕ್ಷನ್ 86 ಹಾಗೆ 87ರಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ವಿಚಾರಣಾ ನ್ಯಾಯಾಲಯ ಆರೋಪಿಗೆ ಸೆಕ್ಷನ್ 86ರ ಅಡಿಯಲ್ಲಿ 5 ವರ್ಷ ಶಿಕ್ಷೆ ಮತ್ತು ಕೇವಲ 10,000 ರೂಪಾಯಿ ದಂಡವನ್ನ ವಿಧಿಸಿದೆ. ಸೆಕ್ಷನ್ 87ರ ಅಡಿಯಲ್ಲಿ 5 ವರ್ಷ ಶಿಕ್ಷೆಯನ್ನ ವಿಧಿಸುವುದು ಯಾವುದೇ ದಂಡವನ್ನ ವಿಧಿಸಿಲ್ಲ ಅಂತ ಅಭಿಪ್ರಾಯಪಟ್ಟಿದೆ. ಅದಲ್ಲದೆ ಸೆಕ್ಷನ್ ಮತ್ತು 86, 87ರ ಅಡಿಯಲ್ಲಿ 50,000 ರೂಪಾಯಿ ದಂಡವನ್ನ ವಿಧಿಸುವಂಥದ್ದು ಕಡ್ಡಾಯಗೊಳಿಸಿರುವಾಗ ಅದಕ್ಕಿಂತ ಕಡಿಮೆ ಪ್ರಮಾಣದ ದಂಡವನ್ನ ವಿಧಿಸಲು ನ್ಯಾಯಾಲಯಕ್ಕೆ ಅವಕಾಶ ಇರುವುದಿಲ್ಲ. ಇದರಿಂದ ಕಡಿಮೆ ದಂಡವನ್ನ ವಿಧಿಸಿರುವ ವಿಚಾರಣಾ ನ್ಯಾಯಾಲಯದ ಕ್ರಮವನ್ನ ಒಪ್ಪಲಾಗದು ಎಂದು ತಿಳಿಸಿದ ಹೈಕೋರ್ಟ್ ದೇವರಾಜ್ ಆಚಾರ್ಯ ಅವರಿಗೆ ಸೆಕ್ಷನ್ 86, 87ರ ಅಡಿಯಲ್ಲಿ ತಲಾ 50,000 ರೂಪಾಯಿ ದಂಡಕ್ಕೆ ಏರಿಸಿ ಒಟ್ಟು 1 ಲಕ್ಷಕ್ಕೆ ಆದೇಶಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.